ಕೊಟ್ಟಿದ್ರು ಅದೇ ರೀತಿ ಪೊಲೀಸ್ ಕಮಿಷನ್ಗೂ ಕೊಟ್ಟಿದ್ರು ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟು ಕೊನೆಗೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೊಟ್ಟಿದ್ರು ಹೆಲ್ತ್ ಮಿನಿಸ್ಟ್ರಿಗೂ ಕೂಡ ಕೊಟ್ಟಿದ್ರು ದಿನೇಶ್ ಅವರಿಗೆ ಕೊಟ್ಟಿದ್ರು ಏನೂ ಕೂಡ ಕ್ರಮ ಆಗಲಿಲ್ಲ ಅಂತ ಹೇಳಿ ಸ್ಥಳಕ್ಕೆ ಪುನೀತ್ ಕೆರೆಹಳ್ಳಿಯವರು ಹೋಗಿದ್ರು ಅಲ್ಲಿ ಮಾಂಸ ಅದು ಪ್ಯಾಕ್ನಲ್ಲಿ ಬಂದು ಬಿದ್ದಿರೋದನ್ನು ನೋಡಿ ಅಲ್ಲಿ ಹೊಯ್ಸಳದವರು ಇದ್ರು ಅವರಿಗೂ ಕೂಡ ಗಮನಕ್ಕೆ ತಂದಾಗ ಅವರು ಒನ್ ಒನ್ ಟೂಗೆ ಕಾಲ್ ಮಾಡಿ ಅಂತ ಹೇಳಿ ಅವರೇ ಸೂಚನೆ ಮಾಡಿದಾಗ ಫೋನ್ ಮಾಡಿ ನನಗೆ ಹೆಲ್ತ್ ಇನ್ಸ್ಪೆಕ್ಟರ್ ಕೂಡ ಬಂದಿದ್ದಾರೆ ಬಂದಾದ್ಮೇಲೆ ಸ್ಥಳಕ್ಕೆ ದಿಢೀರ್ ಅಂತೇಳಿ ಅಬ್ದುಲ್ ರಜಾಕ್ ಬಂದಿದ್ದಾರೆ ಅಬ್ದುಲ್ ರಜಾಕು ಮಾಂಸವನ್ನು ಅವರೇ ತರ್ತಾ ಇದಾರೆ ಅನ್ನೋದಕ್ಕೆ ಅವ್ರ ಹತ್ರ ಏನೂ ಕೂಡ ಯಾವುದೇ ದಾಖಲಾತಿಗಳಿಲ್ಲ ಆದರೆ ಬಂದು ಅಲ್ಲಿ ಒಂದು ತಂಬಿ ನೆಪ್ಸೋಕ್ಕೆ ಪ್ರಾರಂಭ ಮಾಡಿದ್ದಾರೆ ಆಗ ಪುನೀತ್ ಕೆರೇ ಅವರು ಕೂಡ ಪಟ್ಟಿ ಹಿಡಿದು ಅದನ್ನು ಓಪನ್ ಮಾಡಬೇಕು ಅದ್ರ ಟೆಸ್ಟಿಂಗ್ ಆಗಬೇಕು ಏನು ಕನ್ಸೈನ್ಮೆಂಟ್ ಮಾಂಸ ಬಂದಿದೆ ಪ್ಯಾಕ್ಗಳಲ್ಲಿ ಅದನ್ನು ಕೋಲ್ಡ್ ಸ್ಟೋರೇಜ್ ಗೌರ್ಮೆಂಟ್ ಕೋಲ್ಡ್ ಸ್ಟೋರೇಜಿಗೆ ಕಳಿಸ್ಬೇಕು ಅಂತ ಇವರು ಪಟ್ಟಿ ಹಿಡಿದಿದ್ದಾರೆ ಒಂದು ವಾತಾವರಣ ಕೂಡ ಸೃಷ್ಟಿಯಾಗಿದೆ ಯಾಕಂದ್ರೆ ಅದನ್ನ ಓಪನ್ ಮಾಡ್ಲಿಕ್ಕೆ ನಾನು ಯಾವುದೇ ಕಾರಣಕ್ಕೆ ಬಿಡಲ್ಲ ಅಂತ ಹೇಳಿ ಅಬ್ದುಲ್ ರಜಾಕ್ ಅವರು ಕೂಡ ತುಂಬಾ ಆಕ್ರಮಣಕಾರಿಯಾಗಿ ಬಂದಿದ್ದಾರೆ ಎಲ್ಲ ಘಟನೆ ಆದ ನಂತರ ಪೊಲೀಸರು ಬಂದು ಇನ್ಫಾರ್ಮೆಂಟ್ ಆಗಿ ಬಂದಿದ್ದಂತಹ ಪುನೀತ್ ಕೆರೆಹಳ್ಳಿ ಅವ್ರನ್ನ ತೆಗೆದುಕೊಂಡೋಗಿ ಅವ್ರನ್ನ ಸ್ಟೇಷನ್ ಕಟ್ಕೊಂಡು ಬಂದು ಅವ್ರ ಮೇಲೆ ಎಫ್ಐ ಆರ್ ಮಾಡಿ ಅವ್ರನ್ನ ತಕ್ಷಣಕ್ಕೆ ಮ್ಯಾಜಿಸ್ಟ್ರೇಟ್ ಎದುರುಗಡೆ ಕೂಡ ಪ್ರೊಡ್ಯೂಸ್ ಮಾಡಿದರೆ ಅವ್ರನ್ನ ಒಂದು ಕಟನ್ಪೇಟೆ ಪೊಲೀಸ್ ಅಲ್ಲಿ ಒಂದು ರೂಮಿಗೆ ಕರ್ಕೊಂಡೋಗಿ ಅವ್ರನ್ನ ಬಟ್ಟೆ ಬಿಚ್ಚಿ ಅವರನ್ನು ನಗ್ನವಾಗಿ ನಿಲ್ಲಿಸಿ ಅವರಿಗೆ ಹಿಂಸೆ ಕೊಡುವಂಥದ್ದನ್ನು ಎ ಸಿ ಪಿ ಚಂದನ್ ಮಾಡಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಕುರಿತು ಆರೋಪ ಕೂಡ ಮಾಡಿದರು ಹಾಗೆ ಮಾಧ್ಯಮಗಳಲ್ಲೂ ಕೂಡ ಅದು ಪ್ರಕಟಣೆ ಕೂಡ ಆಗಿದೆ ಯಾವುದೇ ಘಟನೆ ನಡೆದಾಗ ಇದೇನು ಟೆರರಿಸ್ಟ್ ಆಕ್ಟಿವಿಟೀಸ್ ಅಲ್ಲ ಆ ಘಟನೆ ನಡೆದಾಗ ಸ್ಥಳಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಇಂದ ಸಾರ್ವಜನಿಕರ ಹಿತದೃಷ್ಟಿಯಿಂದ ತಲೆ ಹೋಗಿತ್ತು ಹೋಗುತ್ತಪ್ಪ ಹಾಗಾದರೆ ಒಂದು ಮಾನ್ಸೂನ್ ತರಬೇಕು ಅಂತಂದರೆ ಯಾವ ಕಸಾಯ ಜೈಪುರದಿಂದ ಯಾವ ಅಬಟಾರಿಂದ ತರ್ತಾ ಇದ್ದಾರೆ ಏನೇನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಆ ಕನ್ಸೈನ್ಮೆಂಟ್ ಬರಬೇಕು ಅಂದರೆ ಪ್ಯಾಕಿಂಗ್ ಹೆಂಗಿರಬೇಕು ಕೋಲ್ಡ್ ಸ್ಟೋರೇಜಲ್ಲಿ ತರಬೇಕಾಗುತ್ತೆ ನೀವು ಥರ್ಮಾಕೋಲಲ್ಲಿ ವೈಸ್ ಅನ್ನು ಹಾಕಿಬಿಟ್ಟು ಅದರೊಳಗಡೆ ಮಾನ್ಸೂನನ್ನು ತರ್ತಾ ಇದ್ದರೆ ಅದು ತಿನ್ನೋಕ್ಕೆ ಯೋಗ್ಯವಲ್ಲ ಅದನ್ನು ಕೂಡ ಅದು ಕುರಿನೋ ಅಥವಾ ನಿಮಗೆ ಬೇರೆ ಮಾಂಸನೋ ಅದು ಬೇಡ ಆದ್ರೆ ಅವ್ರು ತರ್ತಾ ಇರೋಂತ ರೀತಿನೇ ತಿನ್ನೋಕೆ ಯೋಗ್ಯ ಅಲ್ಲ ಆಗ್ತು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಅದ್ರ ಮೇಲೆ ಏನು ಅಗ್ರೆಸಿವ್ ಆಗಿ ಬಂದಿಲ್ಲ ಅಬ್ದುಲ್ ರಜಾಕ್ ಅವ್ರ ಮೇಲೆ ಕ್ರಮ ಉದ್ಯೋಗಿಸೋದ್ ಬಿಟ್ಟು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೋಗಿ ಈ ರೀತಿ ನಡೀತಾ ಇದೆ ಅಕ್ರಮವಾಗಿ ಒಂದು ಮಾಂಸನು ತರ್ತಾ ಇದ್ದಾರೆ ಅನ್ನೋದನ್ನ ಜನಕ್ಕೆ ಮನವರಿಕೆ ಮಾಡ ಅದಕ್ಕೋಸ್ಕರ ಇವತ್ತು ನಾವು ಬಂದಿತ್ತು ಒಂದು ಯಾವುದೇ ವ್ಯಕ್ತಿ ಮೇಲೆ ಎಫ್ ಆದ ಕೂಡ ಇಮಿಡಿಯೇಟ್ ಆಗಿ ಮ್ಯಾಜಿಸ್ಟ್ರೇಟಿಗೆ ಅದ್ರ ಮಾಹಿತಿ ಹೋಗಬೇಕು ಆಮೇಲೆ ತಕ್ಷಣಕ್ಕೆ ಮ್ಯಾಜಿಸ್ಟ್ರೇಟ್ ಅದರ ಕಡೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಟಾರ್ಚರ್ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶನೇ ಇಲ್ಲ ಹಾಗಾದ್ಮೇಲೆ ಯಾಕೆ ಪಟ್ಟಣ ಡಿಸಿನ್ ಅದಕ್ಕೋಸ್ಕರವಾಗಿ ನಾನು ನೆನ್ನೆ ಟ್ವೀಟನ್ನು ಕೂಡ ಹಾಕಿದ್ದೆ ಇವತ್ತು ನೇರವಾಗಿ ಬಂದು ಪೊಲೀಸ್ ಕಮಿಷನರ್ಗೆ ನಮ್ಮ ಬೆಳ್ತಿಯ ಶಾಸಕರಾಗಿರುವಂತಹ ಹರೀಶ್ ಪೂಂಜೆ ಅವರು ಬಂದರು ಹಾಗೂ ಪುನೀತ್ ಕೆರಳಿ ಜೊತೆ ಕರ್ಕೊಂಡು ಬಂದು ಕಂಪ್ಲೇಂಟ್ ಕೊಟ್ಟಿರುವಂತಹ ಹಿಲಾಲ್ ಅವರ ಜೊತೆ ಕರ್ಕೊಂಡು ನಮ್ಮ ಅಡ್ವೊಕೇಟ್ ಆಗಿರುವಂಥ ಹರ್ಷ ಅವರು ಕೂಡ ಬಂದು ನಾವು ಇದುವರೆಗೂ ಕೂಡ ನಮ್ಮ ಡಿ ಸಿ ಪಿ ಅವ್ರ ಹತ್ರ ಮಾತನಾಡಿದ್ದು ಶೇಖರ್ ಅವ್ರು ಬಂದಿದ್ದರು ಇಲ್ಲಿನ ಡಿ ಸಿ ಪಿ ವೆಸ್ಟ್ ಅವ್ರ ಅವರಿಲ್ಲ ಅವ್ರ ಬದಲಿಗೆ ಪೊಲೀಸ್ ಕಮಿಷನರ್ ಹತ್ರ ಮಾತಾಡಿದ ಕೂಡಲೇ ಶೇಖರ್ ಅವ್ರನ್ನ ಕಳಿಸ್ಕೊಟ್ಟಿದ್ರು ಅವರಿಗೆ ನಮ್ಮ ಎಲ್ಲ ವಿಚಾರಗಳನ್ನು ಹೇಳಿದ್ದೀವಿ ತಕ್ಷಣಕ್ಕೆ ಅಬ್ದುಲ್ ರಜಾಕ್ ಮೇಲೆ ಎಫ್ ಐ ಆರ್ ಹಾಕ್ಬೇಕು ಹಾಗೂ ಎ ಸಿ ಪಿ ಚಂದನ್ ಅವ್ರ ಮೇಲೆ ಎನ್ಕ್ವೈರಿನ ಇನಿಷಿಯೇಟ್ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದ್ವಿ ನಿಮ್ಮಲ್ಲಿ ಒಂದು ಆರೋಪ ಇದೆ ಸರ್ ಒಳ್ಳೆ ನೀವು ಇರಬೇಕು ಅಂತ ಹೇಳಿದೀನಿ ನೀವು ಇರಬೇಕು ಅಂತಂದ್ರೆ ನೀನು ಅಂತ ಇಲ್ಲ ಸರ್ ದಯವಿಟ್ಟು ಪ್ಲೀಸ್ ನಿಮ್ದು ನಿಮ್ಮ ಹತ್ರ ಮೊಬೈಲ್ ಇದ್ರೆ ತೆಗೆದು ನೋಡ್ಬಿಡಿ ನೀವು ಅಂತ ನಾನು ಬರೆಯಲ್ಲ ಸರ್ ನಾನೊಬ್ಬ ಪತ್ರಕರ್ತನಾಗಿದ್ದವನು ವಾರ್ನಿಂಗ್ ನಾನೇನು ಕೂಡಕ್ಕೆ ಹೋಗಿಲ್ಲ ನಮಗೆ ಪೊಲೀಸರಿಗೆ ಯಾವ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಅಥವಾ ಕಾನೂನು ಸುವ್ಯವಸ್ಥೆನ ಕಾಪಾಡುವಂತಹ ಹಕ್ಕಿದೆಯೋ ಪೊಲೀಸರು ಎಲ್ಲವನ್ನೊಂದ್ಸರಿ ಆಡಳಿತ ವ್ಯವಸ್ಥೆ ಲೋಪವನ್ನು ಎಸಗಿದಾಗ ಪ್ರಶ್ನೆ ಮಾಡುವಂಥ ಹಕ್ಕು ಸಾರ್ವಜನಿಕವಾಗಿ ನಮಗೂ ಕೂಡ ಇರುತ್ತೆ ಯಾರಿಗೂ ವಾರ್ಲಿಂಗಲ್ಲ ಆಮೇಲೆ ಇನ್ನೊಂದು ಕೇಳ್ತೇನೆ ಈ ಹಿಂದೆ ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಟಿ ಜಿಯವ್ರಿಗೆ ಲೆಟ್ರ್ ಬರೆದಿದ್ದೆ ಚೀಫ್ ಸೆಕ್ರೆಟರಿವ್ರಿಗೆ ಲೆಟರ್ ಬರೆದಿದೆ ಯಾವುದೇ ಪೊಲೀಸ್ ಅಧಿಕಾರಿಗಳು ಈ ಮೀಡಿಯಾಗಳಿಗೆ ಹೋಗಿ ಸ್ಟೇಟ್ಮೆಂಟ್ ಕೊಡುವಂಥದ್ದು ಹೀರೋಯಿಸಮ್ ತೋರಿಸುವಂಥದ್ದು ರೀಲ್ಗಳು ಮಾಡುವಂಥದ್ದು ಅಥವಾ ಫೇಸ್ಬುಕ್ಗಳು ಬಂದು ಪ್ರವಚನ ಕೊಡುವಂಥದ್ದು ಇವ್ಯಾವಾಗ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮ ಅವ್ರು ಇರಬೇಕಾದ್ರೆ ಆರ್ಡರ್ನ ಕೂಡ ಇಶ್ಯೂ ಮಾಡಿದರೆ ಅದು ಚಂದನವ್ರಿ ಕೂಡ ನೆನಪಿರ್ಬೇಕು ನೆನಪಲ್ಲಿ ಇರಬೇಕಾಗುತ್ತೆ ಹಾಗೆ ಅವ್ರ ಬಗ್ಗೆ ನಾನು ವೈಯಕ್ತಿಕವಾಗಿ ಏನು ಹೇಳಕ್ಕೆ ಹೋಗಲ್ಲ ಆದರೆ ಪೊಲೀಸ್ ಅಲ್ಲಿ ಪೊಲೀಸ್ ಇಲಾಖೆ ಒಳ್ಳೆ ಕೆಲಸ ಮಾಡ್ತೀನಿ ಆದರೆ ಕೆಲವರು ಹೀರೋಯಿಸಮನ್ನು ವ್ಯಕ್ತಪಡಿಸ್ಲಿಕ್ಕೆ ಅಥವಾ ತೋರ್ಪಡಿಸೋದಕ್ಕೋಸ್ಕರ ಈ ರೀತಿ ಅತಿರಕ್ಷಗಳನ್ನ ಮಾಡ್ತಾರೆ ಅಪಶಮ್ಯಗಳನ್ನು ಮಾಡ್ತಾರೆ ಇಂಥದ್ದು ಆಗಬಾರದು ಇಲಾಖೆಗೂ ಕೆಟ್ಟ ಎಸಲು ಅಂತ ಹೇಳ್ಬಿಟ್ಟು ಅದನ್ನು ಮನವರಿಕೆ ಮಾಡ್ಕೊಳ್ಳಿ ಬಂದಿದ್ದೀವಿ ನಾವು ಯಾವುದೂ ಚಾಲೆಂಜ್ ಮಾಡಿಲ್ಲ ತತ್ ಬಂದಿದ್ದ ಸ್ಟೇಷನ್ಗೆ ನಾವೇ ಗಾಯ ಮಾಡಕ್ಕೆ ಬಂದಿದ್ವಿ ನ್ಯಾಯ ಕೇಳಕ್ಕೆ ಬಂದಿದ್ದೀವಿ ನ್ಯಾಯ ಕೇಳಕ್ಕೆ ಹೋಗ್ತಿಲ್ವಾ ಪೊಲೀಸ್ ಕಮಿಷನರಿಗೆ ಹೇಳಿದೆ ಡಿ ಸಿ ಪಿನ ಕಳಿಸ್ಕೊಡ್ತೀನಿ ಅಂತ ಹೇಳಿದರು ಅವ್ರಿಗೆ ಡಿ ಸಿ ಪಿ ಅವರ ಎದುರುಗಡೆ ಹೊತ್ತು ನಾವು ಶಾಂತಿಯುತವಾಗಿ ಸಮಾಧರೆ ನಮ್ಮ ಎಲ್ಲ ವಿಚಾರಗಳನ್ನ ಅವ್ರು ಮುಂದಿಟ್ಕೊಂಡಿದ್ರು ಇದುವರೆಗೂ ಯಾಕಾಗಿ ಅಬ್ದುಲ್ ರಸಾಕ್ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ ನಾವು ಕೇಳಿದ್ವ ಈಗ ಆ ಮಾಂಸದ ಬಗ್ಗೆ ಅನುಮಾನ ಇದೆ ಅದ್ರ ತನಿಖೆ ಆಗಲಿ ಟೆಸ್ಟಿಂಗ್ ಆಗಲಿ ಫುಡ್ ಇನ್ಸ್ಪೆಕ್ಟರ್ ಅದರ ಬಗ್ಗೆ ವಾರ್ತೆ ನಿಂದ ಕೊಡ್ತೇ ನಾವು ಅದಕ್ಕಿಂತ ಜಾಸ್ತಿ ಯಾರಿಗೂ ತಂಕಿ ಆದಂತ ಬಂದಿರಲ್ಲ ಆದ್ರೆ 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 ಆಯ್ತು ಆಯ್ತು ಒಂದು ನಿಮಿಷ ಒಂದು ನಿಮಿಷ ಇದೆ ಹೋಮ್ मिनिस्टर ಬಗ್ಗೆ ಒಂದು ಹೇಳಬೇಕು ಅಂದ್ರೆ ಈ ಹಿಂದೆ ಡಿ ಕೆ ರವಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರೋ ಅಥವಾ ಅನುಮಾನಸ್ಪದವಾಗಿ ಸಾವೋಪ್ಪಿದ್ರೋ ಹೊರಗಡೆ ಬಂದಾತ ಕೂಡಲೇ ಆಗ ಕೆ ಜೆ ಜಾರ್ಜ್ ಅವ್ರ ಬಂದು ಆತ್ಮಹತ್ಯೆ ಅಂತ ಅಂದಬಿಟ್ರು ಅದೇ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ವಿಧಾನಸೌಧದಲ್ಲಿ ಆಮೇಲೆ ಏನಾಯ್ತು ವರದಿ ಏನ್ ಬಂತು ಎಫ್ ಎಸ್ ಹೇಳಿದ್ರೆ ಒಂದು ನಿಮಿಷ ಒಂದು ನಿಮಿಷ ವರದಿ ಏನ್ ಬಂತು ಹೀಗೆ ವರದಿ ಬಂದಿದ್ಯಾ ವರದಿ ಬಂದಿದ್ರೆ ಅದು ಬೇಕೇದೇ ಮಾಂಸ ಅಂತಾಗಿ ವರದಿ ಬಂದಿದ್ರೆ ವರದಿ ನಾನು ಇದ್ ಮಾಡ್ಲಿ ಹೊರಗಡೆ ಹಾಕ್ಲಿ ಮೀಡಿಯಾದ ಮಾಹಿತಿನ ಕೊಡ್ಲಿ ಈಗ ನಾವು ಪೊಲೀಸ್ ಕೇಳಿದ್ವು ನಾವು ಇನ್ನೂ ವರದಿ ನಮಗೆ ಬಂದಿಲ್ಲ ಅಂತೇಳಿ ಈಗ ನಾವು ಹೋದಾಗ ಹೊರಗಡೆ ಹೋದಾಗ ನಮಗೆ ಈ ಮಾಹಿತಿನ ಕೊಟ್ಟಿದ್ದಾರೆ ಹೀಗೆ ಹೇಳಿದ್ರಲ್ವಾ ಲಕ್ಷ್ಮೀ ಹೆಬ್ಬಾಳ್ಕಲ್ ಅವರು ಇನ್ನೊಬ್ರು ಏನು ಆಗೇ ಇಲ್ಲ ಅಂತ ಹೇಳ್ಬಿಟ್ಟು ಬಹಳ ಹೋತಪ್ರೋತವಾಗಿ ಮಾತಾಡಿದ್ರು ಪಾಕಿಸ್ತಾನ ಸಿಂಗಾಬಾದ್ ಹೇಳಿದ್ರೆ ಅನ್ನೋದು ಸಾಬೀತಾಯ್ತಲ್ವಾ ಇತ್ತಲ್ವಾ ನಾವು ಇಲ್ಲಿ ಇರುವಂತ ವರದಿ ಏನಿದೆ ವರದಿನ ಕೊಡಿ ನಿಮಗೆ ಫುಡ್ ಇನ್ಸ್ಪೆಕ್ಟರ್ ಏನ್ ಕೊಡ್ತಾರೆ ಆ ವರದಿನ ಕೊಡಿ ಆಯ್ತು ಅಲ್ಲಿ ಹೋಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೊಡ್ತಾರೆ ಯಾರಾದ್ರೂ ಒಂದು ಮಾಸಿಂದ ಹನಿಮಾಂಸ ಮಾಂಸ ತಿನ್ನಿಸ್ತಾ ಇದ್ದಾರೆ ಅಂತಂದ್ರೆ ಉಳಿದವರಿಗೆಲ್ಲ ಉರಿ ಅಲ್ವಾ ಅದೇ ರೀತಿಯಲ್ಲಿ ನಾಯಿ ಮಾಂಸನ ತಿನ್ನಿಸ್ತಾ ಇದ್ದಾರೆ ಅಂತ ಕುಮಾರಿ ಬಂದಾಗ ಹೋಗಿದ್ದಾರೆ ಅಲ್ಲ ಅಂತ ಸಾಬೀತು ಮಾಡಿ ಅಲ್ಲಿ ಅಗ್ರೆಸರ್ ಆಗಿ ಬಂದಿರುವಂತ ಅಬ್ದುಲ್ ರಜಾಕ್ ಅವರದು ಹೆಸರನ್ನ ನೀವು ಎಫ್ಐಆರ್ ಹಾಕಲ್ಲ ಆದ್ರೆ ಅಲ್ಲಿ ಹೋಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೋದಂತ ವ್ಯಕ್ತಿನ ಒಳಗಡೆ ಕರ್ಕೊಂಡ್ಬಂದು ನಿಮ್ಗೆ ಖಾಲಿ ಹೊಡಿತೀರಿ ಅವ್ರನ್ನ ಅವ್ರಿಗೆ ಪ್ರಜ್ಞೆ ತಪ್ಪೋಗ್ ಮಾಡ್ತೀರಿ ಅವ್ರನ್ನ ಬಟ್ಟೆ ಬಿಚ್ಚಿಸ್ತೀರಿ ಅಂದ್ರೆ ಏನರ್ಥ ಬಟ ಬಿಚ್ಚಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ ಅಥವಾ ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಇಲ್ಲಿ ಯಾರಾದ್ರೂ ಸಲಿಂಗಕ್ರಮಿಗಳಿದ್ದಾರೆ ಈಗ ಒಂದು ಬಟ ಬೀಕ್ಷಕ್ಕೆ ಏನಕ್ಕೆ ಬಟ ಬಿಸಿಲು ಎ ಸಿ ಬಿ ಚಂದನ ಎ ಸಿ ಪಿ ಅವರ ಮೀಟ್ ಮಾಡ್ತಾ ಇರೋದು ಎ ಸಿ ಪಿ ಅವರು ಅವ್ರ ಸೈಡಲ್ಲಿ ನಿಂತಿದ್ದಾರೆ ಆದರೆ ನಾವು ಎ ಸಿ ಪಿ ಅವ್ರು ಅವರೇ ಪ್ರಶ್ನೆ ಅವರು ಕಟ ಕಟೆಯಲ್ಲಿ ನಿಂತಿರೋ ಅವರು ಅವ್ರ ಬಗ್ಗೆಯೇ ನಮ್ಗೆ ಆರೋಪ ಇರೋದು ಹಾಗಾಗಿ ಪೊಲೀಸ್ ಮನೇಶ್ವರ ಡ್ಯಾನೆನ್ಸರು ಶೇಖರ್ ಅವ್ರನ್ನ ಡಿ ಸಿ ಪವರ್ ಅಂತ ನಾವು ಮೂಲಕ ನಮ್ಮ ಎಲ್ಲಾ ವಿಚಾರಣೆ ಹೇಳಿದ್ವಿ ರೈಟಿಂಗ್ ರೈಟಿಂಗಲ್ಲಿ

ಅಬ್ದುಲ್ ರಜಾಕ್ ಹತ್ರ ಇನ್ನೂ ಕೂಡ ಟ್ರೇಡ್ ಲೈಸೆನ್ಸ್ ಇಲ್ಲ ಅವ್ರ ಹತ್ರ ಆದ್ರೂ ಕೂಡ ಅಲ್ಲಿ ಚಾನೆಲ್ನಲ್ಲೂ ಕೂಡ ನೋಡೋದು ಯಾವುದೋ ತಗೊಂಡ್ಬಂದು ಕೈ ಹಿಂಗೆ ಹಚ್ಕೊಂಡ್ಬಿಟ್ಟು ಹಾಗೆ ತೊಗೊಂಡಿರು ತೋರಿಸ್ತಾ ಇದ್ದಾರೆ ಹಿಲಾಲೆ ಅದನ್ನು ಈತ ಈಗ ಯಾವುದೋ ಲೇಖನ ಮಾಡ್ಕೊಂಬಂದಿದ್ದೀನಿ ಅಂದ್ರೆ ಹಿಲಾಲೆ ಅದನ್ನು ಎಕ್ಸ್ಪೋಸ್ ಮಾಡಿದ್ರಲ್ಲಿ ಈ ಆಗಿ ಕೂಡ ಅನಧಿಕೃತವಾಗಿ ಮತ್ತು ಅಕ್ರಮವಾಗಿ ಮಾಂಸವನ್ನು ತಂದು ಮಾರಾಟ ಮಾಡ್ತಾ ಇರೋ ಹಿಂದಿರುವ ಉದ್ದೇಶ ಏನು ಅದು ನಿಜವಾಗ್ಲೂ ಕೂಡ ಕುರಿ ಮಾಂಸನ ಇದನ್ನ ತನಿಖೆಯಲ್ಲಿ ಪತ್ತೆ ಹಚ್ಚಿ ನೀವು ಆದ್ರೆ ಇದು ಸರಿ ಇಲ್ಲ ಅಂತ ಗುಮಾನಿ ಎಪಿಸೋಡ್ ಗುಮಾನಿಯನ್ನು ವ್ಯಕ್ತಪಡಿಸಿದಂತ ವ್ಯಕ್ತಿನ ನೀವು ಒಳಗಾಗ್ತಿರಲ್ಲ ಅಂದ್ರೆ ಅರ್ಥ ಏನು ಆಮೇಲೆ ಮಾಂಸ ಬೇಕು ಅಂತಂದ್ರೆ ಬನ್ನಿ ನಮ್ಮ ಮೈಸೂರಿಗೆ ನಿಮಗೆ ಕುರಿ ಕುರಿಬೇಕಾ ಅಥವಾ ನಾಟಿ ಕುರಿಬೇಕಾ ಯಾವ್ದು ಬೇಕು ಕೊಡ್ತೀವಿ ಎಲ್ಲಿಂದ ನಿಮಗೆ ರಾಜಸ್ಥಾನದಿಂದ ತರುವಂತ ಅಗತ್ಯ ಏನಿದೆ ನಮ್ಮ ರೈತರ ಬೆಳೀತಿದಾರಲ್ವಾ ನಮ್ಮ ರೈತರ ಸಾಕಿದಾರಲ್ವಾ ಇದರಿಂದಲೇ ಕೊಡೋಣ ನೀವ್ ಯಾಕೆ ರಾಜಸ್ಥಾನದಿಂದ ಚಾರ್ಖಂಡ್ ನಲ್ಲಿ ವೈಸ್ ಕ್ಯೂ ಬೇಕು ಪ್ಯಾಕ್ ಮಾಡ್ಕೊಡ್ಬೇಕು ನಾವು ಫ್ರೆಶ್ ಆಗಿರೋದನ್ನ ಕೊಡ್ತೀವಿ ಬನ್ನಿ ಮೈಸೂರಿಂದ ನಿಮಗೆ ಒನ್ ಡಾ ಆಫ್ ಅವರ್ಸಲ್ಲಿ ಬೆಂಗಳೂರಿಗೆ ಕಳಿಸ್ತೀವಿ ಸದ್ಯ ರೈಲ್ವೆ ಇಲಾಖೆ ದಾರಿ ತಪ್ಪು ಸರ್ ವಿಚಾರದಲ್ಲಿ ರೈಲ್ವೆ ಇಲಾಖೆ ಕೊಡಿಎಸ್ ಈಗ ಡ್ರೈಡ್ ಲೈಸೆನ್ಸ್ ರೈಲ್ವೆ ಇಲಾಖೆ ಕೊಡೋಲ್ಲ ಇಲ್ಲಿ ಹೋಟೆಲ್ ಇರ್ತಾರಲ್ಲ ಹೋಟೆಲ್ಗಳಿಗೆ ಕೊಡಬೇಕ ಹೋಟೆಲ್ಗಳಿಗೆ ಕೊಡಬೇಕಾಗಿರೋರು ಇಲ್ಲಿನ ಬಿ ಬಿ ಎಂ ಪಿ ಡ್ರೈಡ್ ಲೈಸೆನ್ಸ್ ಕೊಡೋ ಅಂಥದ್ದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾರ್ ಕೊಟ್ಟಿದ್ರೆ ಎಲ್ಲಿಂದ ಅನ್ನೋದು ಮೂಲನೇ ಗೊತ್ತಿಂದಲೇ ಅಲ್ಲಿ ಶಾಪ್ ಟೈಲ್ದಲೇ ನೀವು ತರ್ಸೋದಕ್ಕೆ ಹೆಂಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ರಿ ಅದು ಟ್ರೇಡ್ ಲೈಸೆನ್ಸ್ ಕೂಡ ಅವ್ರು ತಿನ್ಕೊ ಇಲ್ಲ ಹಾಗಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ವಿ ಸರ್ ಪ್ರಜಾ ಮೇಲೆ ಎಫ್ಐಆರ್ ನಲ್ಲಿ ನಾವು ಸೇರಿಸಿದ್ವಿ ಅಂತ ಹೇಳಿದ ಇವತ್ತು ಪುನೀತ್ ಜನಹಳ್ಳಿ ಅವರು ತಮ್ಮ ರಾಷ್ಟ್ರೀಯತೆಯನ್ನ ರಾಷ್ಟ್ರ ಚಿಂತನೆಯಿಂದ ತಾಳದಲ್ಲಿಟ್ಕೊಂಡು ಹೋರಾಟ ಮಾಡ್ತಿರುವ ಒಬ್ಬ ಕಾರ್ಯಕರ್ತ